அதর பகே ஹேர நாம் மாட்

ಮಹಾಲಕ್ಷ್ಮಿ ಅವರು ಇಲ್ಲಿ ಅವತ್ತಿನ ಜನ ಬಂದಿದ್ರು ಅವರು ಈಗ ದಿನ ಆವತ್ತು ತೀರ್ಕೊಂಡ ದಿನ ಏನೇ ನಡೀತಾ ನಾನು ಗದ್ದೆ ಕೆಲಸ ಹೋಗಿದ್ದೆ ಒಂದ ಒಂದ್ ಸಾವಿರ ರೂಪಾಯಿ ಜೋರು ನಿಂತು ಅಂದ್ರೆ ಸಾವಿರದ ಏಳ್ನೂರ ಕಟ್ಟಬೇಕಾಯ್ತು ಹ ಹ ನಾನು ಗದ್ದೆ ಕೆಲಸಕ್ಕೋಗಿ ಮುಗಿಸ್ಕೊಂಡ್ ಇನ್ನೂ ಹನ್ನೆರಡು ಒಂದು ಗಂಟೆ ಗಂಟೆ ಕಟ್ಬೋದಾಯ್ತು ಅದಿಲ್ಲ ಅಂದ್ರೆ ಮಳವಳ್ಳಿ ಆಫೀಸ್ಗೆ ಹೋಗಿ ಕಟ್ಬೋದಾಯ್ತು ನಾನು ಗದ್ದೆ ಕೆಲಸಕ್ಕೆ ಹೋಗಿರ್ದ್ರೆ ಫೋನ್ ಮಾಡಿದೆ ಅಮ್ಮ ಆ ದುಡ್ಡು ಕಟ್ಟಿಸ್ತೀವಿ ಅವಾಗ ಬಂದು ಕಟ್ಕೊಡ್ತೀನಿ ಅವಾಗ ಅವ ಬಂದು ಕಟ್ಕೊಡ್ತೀನಿ ಒಂಬತ್ತು ವಾರ ಗದ್ದ ಕೆಲಸ ಮುಗೈತೆ ಬಂದು ಕಟ್ಕೊಡ್ತೀನಿ ಅಂದೆ ಅವ ಮನ ತಪ್ಪ ಮೊದಲೊಂದ್ಸಲ ಬಂದಿಲ್ಲ ಅಂತ ಮಂಡೆ ಒಂದ್ ನಮ್ಮ ಅಂತ ಆಯ್ತು ಕೆಲಸಕೋರ ಬರ್ತಾರ ಇನ್ನೇನ ಕೆಲಸ ಮುಗಿಸ ಬಂದು ಕಟ್ ಕೊಡ್ತಾರ ಹೋಗವನ್ ಅಂತ ಪುನಃ ಒಂದ್ಸಲ ಬಂದು ಇಲ್ಲಿ ಬಾಯಿ ಬಂದಾಗ ಫೋನ್ ಅಲ್ಲೆಲ್ಲ ಬೋಲ್ದಲ್ಲ ನಾನು ಅಲ್ಲೇ ಇರ್ತೀನಿ ಇನ್ನೆಡ್ತಿ ಯಾರಿಗೆಲ್ಲ ತಲೆ ಹಿಡ್ದು ಮುಟ್ಟ ಕಟ್ಟು ಎಲ್ಲ

ಆಗ ಹಂಗಾದ್ಮೇಲೆ ಅಲ್ಲಿ ಸರಿ ಅನ್ಬಿಟ್ಟು ನಿಂತಿದ್ರು ಅದು ಎದ್ರಿಗೆಲ್ಲ ಆಚಾರಿ ಹೋಗ್ರು ಕೆಲಸ ಅವ್ರು ಅದು ಕೆಲ್ಸವ್ರು ಬಂದಿರೋ ಅವ್ರು ಹೊಂಟಾಗಾರೆ ಅಕ್ಕ ಪಕ್ಕದಲ್ಲಿ ಎನ್ಸ್ಕೊಳ್ ಕೂತ ಅವ್ರ ಎದ್ರಿಗೆ ಅಂದ್ರಲ್ಲ ಅಂದ್ಬಿಟ್ಟು ಬಂದು ಹಿಂಗೆ ಬಾಳ್ ಅಕ್ಕ ಮೊಳಕುತ್ಕೊಬಿಟ್ಟ ಅದು ನಿಮ್ಕೊ ಅದ್ ಏನಾರ ಬರೀ ಹೋಗ್ ಬತ್ತ ಕಳ್ತು ಬಾಳು ನಿಂತರ ಕಡೆ ನಿಂತಿರ್ಬೋದ್ ಎದ್ಗುಗಳ ಪಾತ್ರೆಗಳ ಎಲ್ಲಾ ಬೆಳಗ್ತಿಲ್ಲ ಬಟ್ಟೆನು ಅಗ್ದಾಳ ಪಾತ್ರನು ಬೆಳಗಾಳ ಅನ್ನ ತಿನ್ನಿಲ್ಲ ಮಾತ್ರ ಏನು ತಿನ್ನಿರಕಪ್ಪ ಮತ್ ನೋಡಿ ಇವತ್ತಲ್ಲಿ ಅವನು ಪತ್ರಿಕಾ ಭವನದಲ್ಲಿ ಕೇಳ್ತಾನೆ ಒಬ್ನು ಅವ್ರದ್ದು ಸಾಲ ಎಲ್ಲಾ ಮುಗಿದು ಹೋಗಿತ್ತು ಸಾಲನೇ ಇದನ್ನ ಅವ್ರ ಸಾಲ ತಗೊಂಡಿದಾರೆ ಬಿಟ್ಟಿದೆ ಅಲ್ಲ ಅಲ್ಲಿ ಇವತ್ತು ಪತ್ರಿಕಾ ಭವನದಲ್ಲಿ ಅವ್ರ ಕಡೆ ಒಬ್ರು ಮಾತಾಡ್ತಾ ಒಂದ್ ಯಾವ್ದೋ ಇದ್ ಪೇಪರ್ ಕುಟ್ಕೊಂಡು ಕೊಟ್ರು ನೋಡ್ರಿ ಇದ್ರಲ್ಲಿ ಅವ್ರದೇನು ಇದನ್ನೇ ಇಲ್ಲ ಆ ಇದಕ್ಕೂ ಇದು ಏನು ಸಂಬಂಧನೇ ಇಲ್ಲ ಯಾವ್ದೇ ಬಾಕಿ ಇಲ್ಲ ಅಂತ ಸುಳ್ಳು ಹೇಳ್ತಾರೆ ಈ ವಾರ ಒಂದ ಸ್ವಲ್ಪ ಲೇಟ್ ಆದ್ದು ದು ಯಾವಲೋ ಮಾತಾಡ್ತಾನೆ 20 ನಿಮಿಷ ಅವಕಾಶ ಕೊಡಿ ಲೇಕೆ ಬುಕ್ಕದ ಅಲ್ಲ ಅವರು ಇಲ್ಲಿ ಬಂದು ಕೇಳಿದ ನಿಜala ಅಲ್ಲ ಇದು ಬಿಟ್ಟು ಬೇರೆ ಕಡೆ ಏನಾದ್ರೂ ಸಾಲ ತಗೊಂಡಿದ್ರ ತಗೊಂಡಿದ್ರು ನೋಡಿ ಏನ್ ಹೇಳ್ತಾರೆ ಬೇರೆ ಮೈಕ್ರೋ ಫೈನಾನ್ಸ್ ಇಂದ ತಗೊಂಡಿದ್ದು ಅದರಿಂದರ ಆಗಿದ್ದು ಅಂತ ಎಲ್ಲಾ ಕಥೆ ಕಟ್ಟಕೊಂಡಿದ್ದಾರೆ ಅವನು ಮಾಧ್ಯಮ ಅಂತ ಇದ್ದದ್ದು ಮಾತ್ರ ಅವನು ಧರ್ಮಸ್ಥಳದ ಏಜೆಂಟ್ ಏಜೆಂಟ್ ಅಲ್ಲಿ ಬಂದವನು ಮಾಧ್ಯಮದಲ್ಲಿ ಇದ್ದ ಅಲ್ಲ

ಆಯ್ತಾಯ್ತಾಯ್ತು ಮಾಡ್ಕೊಂಡು ಎಲ್ಲ ಯಾರಿಗೂ ಕೊಡ್ಬಿಡಿ ಅಂದ ನಾವೇ ಹೇಳಿದಿವಿ ಕೊಡಲು ಅಲ್ಲ ಮಾಧ್ಯಮದಲ್ಲಿ ಪ್ರಾಜೆಕ್ಟಿವ್ ರಿಪೋರ್ಟ್ ಇದ್ರ ಫೋಟೋ ತೆಗಿರಿ ಇದ್ರೆ ಹಿಂದೂಗಳ ದೇವಸ್ಥಾನ <descriptor> <fans odita razor> ಅಲ್ಲ ಒಂದು ಇಲ್ಲಿ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ಅವರು ಮಂಗಳೂರಿನ ಬಂದಿದ್ದಾರೆ ಮಹೇಶ್ ಶೆಟ್ಟಿ ತಿಮ್ಮುರುಗಿ ಅಂತ ಇಲ್ಲಿ ನಿಮ್ಮ ದಲಿತ ಸಂಘರ್ಷ ಸಮಿತಿ ಅವರು ಪ್ರಸನ್ನ ಯಾಕೆ ನಮ್ಮ ಹೋರಾಟಗಾರ ಎಲ್ಲ ಮಂಗಳೂರಿನ ಬಂದಿದ್ದಾರೆ ನಾವು ಬೆಂಗಳೂರು ನಾವು ಧಾರವಾಡದವರು ಇಲ್ಲಿ ಏನಂತ ಹೇಳಿದ್ರೆ ಯಾಕೆ ಬಂದಿದೀವಿ ಇದು ಇಲ್ಲಿ ಸಮಸ್ಯೆ ಇಷ್ಟೇ ಅಲ್ಲ ಆ ಇಡೀ ರಾಜ್ಯ ತುಂಬಾ ಹಿಂಗೆ ಮಾಡ್ತಾ ಇದ್ದಾರೆ ಈಗ ವಾರ ವಾರ ನೀವು ಕಟ್ತಾ ಇದ್ದೀರಾ ತಿಂಗಳ ಕಟ್ತಾ ಇದ್ದೀರಾ ಸರ್ ವಾರ ವಾರ ಹೌದಾ ಈಗ ವಾರ ಕಟ್ಟಬೇಕು ಅಂತ ತೀರ್ಮಾನ ತಗೊಂಡವ್ರು ಯಾರು ನೀವು 10 ಜನ ಇದ್ದಿರಲ್ಲ ನೀವು 10 ಜನ ತೀರ್ಮಾನ ತಗೊಂಡ್ರೋ ಅಥವಾ ಅವರು ಹೇಳಿದ್ರು ಇಲ್ಲ ಸರ್ ಅವರು ಹೇಳಿದ ಮೇಲೆ ನಾವು ತಗೊಂಡೆವು ಹೌದಲ್ವಾ ವಾರ ವಾರ ಕಟ್ಟಬೇಕು ವಾರ ವಾರ ಕಟ್ಟಬೇಕು ಹೌದಾ 1 ಲಕ್ಷ ತಕೊಂಡ್ರೆ 1200 ರೂಪಾಯಿ ನಿಮಗೆ ವಾರ ಕಟ್ಟಿದ್ರೆ ಬ್ಯಾಂಕಿನ ಪ್ರಕಾರ ವಾರ ಕಟ್ಟಬೇಕು ಅಂತ ಇಲ್ಲ ಇಲ್ಲ ಸರ್ ಅವರು ಏನು ಹೇಳಲಿಲ್ಲ ಅಲ್ಲ ನಾನು ಕೇಳೋದು ತಾಯಿ ನಾನು ನಿಮಗೆ ಕೇಳೋದು ನಿಮಗೆ ವಾರ ಕಟ್ಟಿದ್ರೆ ಅನುಕೂಲ ಆಗುತ್ತಾ ವರ್ಷಕ್ಕೆ ಎರಡು ಸಾರಿ ಮೂರು ಸಾರಿ ಕಟ್ಟಿದ್ರೆ ಅನುಕೂಲ ಆಗುತ್ತಾ ಯಾವ್ದು ಅನುಕೂಲ ಹಿಂಸೆ ಹೌದಲ್ಲ ಅದು ಇವರು ಏನ್ ಹೇಳ್ತಾ ಇದಾರೆ ವಾರ ವಾರ ಕಟ್ಟೋದ್ರಿಂದ ಅವರು ಅಭಿವೃದ್ಧಿ ಆಗುತ್ತೆ ಅವ್ರಿಗೆ ತುಂಬಾ ಸರಳ ಆಗುತ್ತೆ ಜನರು ಈ ಟಿವಿ ಚಾನೆಲ್ ಮುಂದೆ ಅವ್ರ ವೆಬ್ಸೈಟ್ ಅಲ್ಲಿ ಅವ್ರ ಇದ್ರಲ್ಲಿ ಅವ್ರ ಮಾಧ್ಯಮದಲ್ಲಿ ಬರ್ಕೊಳ್ಳೋದು ಅದು ನಾನ್ ನಿಮಗೆ ಹೇಳ್ತಾ ಇದ್ದೀನಿ ಅಮ್ಮ ಕೇಳಿಲ್ಲ ನಾವು ನಿಮ್ಮ ಮಕ್ಕಳ ಸಮಾನ ಅಣ್ಣ ತಮ್ಮ ಅಂತ ತಿಳ್ಕೊಳ್ಳಿ ನಮಗೆ ಮಕ್ಕಳಂತ ತಿಳ್ಕೊಳ್ಳಿ ದಯವಿಟ್ಟು ಬಳಿಕ ಒಂದೇ ಒಂದು ರೂಪಾಯಿನೂ ಕೂಡ ಕಟ್ಟಬೇಡಿ ಯಾಕಂತ ಹೇಳಿದ್ರೆ ಅದು ಮೋಸದ ಆಟ ಮಾಡ್ತಾ ಇದಾರೆ ಯಾಕಂದ್ರೆ ನಿಮ್ಗೆ ಗೊತ್ತಿರಲ್ಲ ಈ ಈ ಬುಕ್ ಈ ಬುಕ್ ಅಲ್ಲಿ ಇದೆಯಲ್ಲ ಇದಕ್ಕೆ ಯಾರು ಸಿಗ್ನೇಚರ್ ಐತೆ ಈಗ ನೀವು ಬ್ಯಾಂಕ್ ಇಂತರ ಕೊಟ್ಟಿದೀವಿ ಅಂತ ವೀರೇಂದ್ರ ಹೆಗಡೆ ಅವರು ಹೇಳಿದ್ದಾರೆ ಬ್ಯಾಂಕ್ ಇಂತರ ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ ಇದ್ರಲ್ಲಿ ಏನೈತೆ ಬ್ಯಾಂಕ್ ಇಂದು ಇದನ್ನ ನಾನು ಬರೀತೀನಪ್ಪ ಮನೇಲಿ ಕುತ್ಕೊಂಡು ಈ ಕಿರಾಣಿ ಅಂಗಡಿ ನಮ್ಮ ಊರಲ್ಲಿ ಒಂದು ಕಿರಾಣಿ ಅಂಗಡಿ ಇತ್ತು ಊರಲ್ಲಿ ಕಿರಾಣಿ ಅಂಗಡಿ ಒಳಗೆ ಹಿಂಗೇ ಬರಿತಿದ್ರ ಬ್ಯಾಂಕ್ ಬ್ಯಾಂಕಿಂದ್ರ ಆದಮೇಲೆ ಬ್ಯಾಂಕ್ನವರು ಕೇಳ್ಬೇಕಲ್ಲ ನಿಮಗೆ ಈಗ ಉಳಿತಾಯದ ಹಣ ನಿಮ್ಗೆ ಕೊಟ್ಟರೆ ಇಲ್ಲ ಸರ್ ಕೊಟ್ಟಿಲ್ಲ ಹಾಂ ಈ ಪ್ರತಿ ವಾರ ಎಷ್ಟು ಉಳಿತಾಯದ ಹಣ ಕಟ್ಟಿದ್ರಿ ಇಪ್ಪತ್ತು ರೂಪಾಯಿ ಎಷ್ಟು ದಿನದ ಒಂದು ಎರಡು ವರ್ಷದಿಂದ ಇಪ್ಪತ್ತು ರೂಪಾಯಿ ಬರ್ತಿದ್ದೀನಿ ಹತ್ತತ್ತು ರೂಪಾಯಿ ಕಟ್ಟಿದೀವಿ ಹತ್ತು ರೂಪಾಯಿ ಹಾ ಈಗ ಉಳಿತಾಯದ ಹಣ ಆಮೇಲೆ ಈಗ ಲೈಫ್ ಇನ್ಶೂರೆನ್ಸ್ ಬಾಂಡು ನಿಮ್ಗೆ ಕೊಟ್ಟಾರ ಬಾಂಡ್ ಬಜೆಟ್ ಮೈಕ್ರೋ ಬೈಜಟ್ ಸರ್ ಅದು ಒಬ್ಬೊಬ್ರು ಮಾಡಿಸ್ಕೊಂಡ್ರೆ ನಾವು ಮಾಡಿಸಿಲ್ಲ ಇವರು ಮಹಾಲಕ್ಷ್ಮಿ ಅವ್ರು ಮಾಡಿಸ್ಕೊಂಡಿದ್ರು ಆ ತರ ಮಾಡಿಸ್ತವ್ರಿಗೆ ಎರಡ್ ಲಕ್ಷ ಮೂರ್ ಲಕ್ಷ ದುಡ್ಡ್ ಕೊಡ್ತಿದ್ರು ನಾವು ಅಷ್ಟು ತಗೊಂಡಿಲ್ಲ ನಾವು ಕಟ್ಟಕ್ ಆಗಲ್ಲ ಅಂತ ನಮ್ಗೆ ಇಷ್ಟು ಅನುಕೂಲ ಆಗುತ್ತೆ ಅಷ್ಟು ನಾವು ತಗೋತಿದ್ವಿ ಇನ್ಶೂರೆನ್ಸ್ ಮಾಡಿದವ್ರಿ ಎರಡ್ ಲಕ್ಷ ಎರಡ್ ಲಕ್ಷ ಮೂರ್ ಲಕ್ಷ ಅವರಿಗೆ ಗ್ಯಾರಂಟಿ ಮತ್ತೆ ಹೇಳುದು ಡಾಕ್ಯುಮೆಂಟ್ ತಗೊಳ್ಳೋದಿಲ್ಲ ಅಂತ ಡಾಕ್ಯುಮೆಂಟ್ ಇದೆ ಯಾವುದು ಇನ್ಸೂರೆನ್ಸ್ ಇದ್ದೇ ದಾಖಲೆ ಡಾಕ್ಯುಮೆಂಟ್ ಅವರಿಗೆ ಈಗ ಇವರು ಮನೆಯವರಿಗೆ ನಮ್ಮ ಯಾರು ಶಾಸಕರು ನರೇಂದ್ರ ಅವರು ಹೇಳಿದ್ದಾರೆ ಮತ್ತೆ ಇವರು ಚಲುವರಾಯ್ ಸ್ವಾಮಿ ಅವರು ಹೇಳಿದ್ದಾರೆ ಮತ್ತು ಮಂಜುನಾಥ ಅವರು ಭಾಳ ತೋರಿಸಿ ತಗೊಂಡು ಹೇಳಿದ್ದಾರೆ ನಾವು ಕೂಡ ಇವತ್ತು ಆಗ್ರಹ ಮಾಡಿದ್ದೀವಿ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು ಅಂತ ಹೇಳಿದ್ವಿ ಐವತ್ತು ಲಕ್ಷ ರೂಪಾಯಿ ಈ ಮನೆಗೆ ಕೊಡಬೇಕು ಅಂತ ನಾವು ಕೂಡ ಹೇಳಿದ್ವಿ ನೀವು ನೋಡಿ ನೀವು ಊರು ಒಗ್ಗಟ್ಟಾಗುತ್ತೀವಿ ನಾನು ಎಲ್ಲರಿಗೂ ಈ ಗ್ರಾಮದವ್ರಿಗೆ ಹೇಳ್ತಾ ಇದ್ದೀನಿ ನಾನು ಇದು ಮಹಾಲಕ್ಷ್ಮಿ ಅವಳಿಗೆ ಹೋದ್ರೆ ನಮಗೇನು ನಾವು ಕಟ್ತೀವಿ ಆಮೇಲೆ ಇನ್ನೊಬ್ರು ಸೇರ್ಕೊಂಡು ಈಗ ಒಬ್ಬರಿಗೆ ಕಟ್ಟಕಾಗಲ್ಲ ಮಲ್ಲು ಮಲ್ಲಪ್ಪ ಅಣ್ಣವರು ಕಷ್ಟ ಐತೆ ಅವ್ರು ಕಟ್ಟಕ್ಕಾಗಲ್ಲ ಹೌದಾ ಎಲ್ಲಾರು ಸೇರ್ಕೊಂಡು ಅವ್ರ ಮೇಲೆ ಮುಗಿಬಿಡೋದಲ್ಲ ಊರ್ ಜನ ನಾನು ಊರ್ನವ್ರ್ ಹೇಳ್ತೀನಿ ಈ ಊರ್ನವ್ರಿಗೆ ನೀವು ಒಗ್ಗಟ್ಟಾಗ್ರಿ ಗ್ರಾಮಸ್ಥರು ಒಗ್ಗಟ್ಟಾದ್ರೆ ನಮ್ಮಂತ ಅವ್ರು ಏನಾರು ಮಾಡಕ್ಕಾಗ್ತದೆ ಇಲ್ಲ ತಂದ್ರೆ ಏನು ಆರೋಪ ಮಾಡ್ತಾರೆ ಓ ಇವ್ರು ಬಂದ್ರು ಇವ್ರೇ ಗಲಾಟೆ ಹಚ್ಚಿದ್ರು ಅಂತ ಹೇಳ್ತಾರೆ ನಮ್ಗೆ ಆರೋಪ ನಾವ್ ಯಾರಿಗೂ ಈಗ ನಾವು ಕಟ್ಟಕ್ ಶಕ್ತಿ ಐತೆ ಅನ್ನೋರಿಗೆ ನೀವು ಕಟ್ಟಬೇಡ್ರಿ ಅಂತ ಹೇಳಲ್ಲ ಆದ್ರೆ ಯಾರಿಗ ಆಗಲ್ಲ ಅಂತವರಿಗೆ ಎಲ್ಲಿ ಮೋಸ ನಡೀತಾ ಐತೆ ಈಗ ನಿಮ್ಗೆ ಸಂಘ ಐತೆ ಅಲ್ಲ ಇದ್ರೆ ಕಾಪಿ ಐತೆ ಕೊಟ್ಟಿದ್ದಾರೆ ಯಾರಿಗಾದ್ರು ಒಬ್ರಿಗಾದ್ರು ಕೊಟ್ಟರೆ ಇನ್ನೂವರಿಗೂ ಯಾರು ಒಬ್ರಿಗೂ ಕೂಡ ನೋಂದಣಿ ಪ್ರತಿಮೆ ಕೊಟ್ಟಿಲ್ಲ ಆನಂತರ ಬ್ಯಾಂಕ್ನವರು ಸಾಲ ಕೊಡ್ತೀನಿ ಅಂತ ಹೇಳ್ತಾರೆ ಬ್ಯಾಂಕ್ನವ್ರು ಬಂದು ಹೇಳಿದ್ರೆ ನಿಮ್ಗೆ ಇಷ್ಟ ಬಡ್ಡಿ ಅಂತ ಒಬ್ರಾದ್ರು ಬಂದ್ರ ಇಲ್ಲ ಇವರು ಏನಂತ ಹೇಳಿದ್ರೆ ನಡು ದಲ್ಲಾಳಿರು ಇವರು ಈ ದಲ್ಲಾಳಿ ಏನಂತಾರೆ ಇಲ್ಲಿ ದಲ್ಲಾಳಿ ಬ್ರೋಕರ್ ಕೆಲಸ ಮಾಡೋರು ಈಗ ಮದುವೆ ಮಾಡಾಕ ಬ್ರೋಕರ್ ಇರ್ತಾರೆ ಗೊತ್ತಲ್ಲ ಹೆಣ್ಣು ಗಂಡ ತೋರ್ಸಕ್ ಬ್ರೋಕರ್ ಇರ್ತಾರೆ ಮದ್ವೆ ಆದ ಬಳಿಕ ಸಂಸಾರ ಹೆಂಗ್ ನಡಿಬೇಕು ಗಂಡ ಹೆಂಡತಿ ಅಥವಾ ಮನೆ ಹಿರಿಯರು ಹೇಳಿದ್ ನಡೀತದಲ್ಲ ಬ್ರೋಕರ್ ಹೇಳದಂಗೆ ಸಂಸಾರ ನಡೆಸ್ಬೇಕಾಗ್ ಹೆಂಗ್ ನಡೀತದೆ ಮದುವೆ ಆದ್ಮೇಲೆ ಮನೆ ಹೆಂಗ್ ನಡಿಬೇಕು ಮದ್ವೆ ಬ್ರೋಕರ್ ಸಂಸಾರ ನಡೀತದ ಅಥವಾ ಗಂಡ ಹೆಂಡತಿ ಸೇರ್ಕೊಂಡು ಸಂಸಾರ ನಡೆಸಬೇಕಾ ಇವರು ಬ್ರೋಕರ್ ಇವರು ಪರ್ಸೆಂಟೇಜ್ ಇಷ್ಟ ಕಟ್ಟರಿ ಅಂತ ಹೇಳಕ್ ಇವ್ರಿಗೆ ಏನು ಅಧಿಕಾರ ಇಲ್ಲ ಅದನ್ನ ನಿಮ್ಗೆ ತಿಳಿಸ್ ಹೇಳ್ತಾ ಇದ್ದೇನೆ ಪ್ರತಿಯೊಬ್ಬರಿಗೂ ಬಡ್ಡಿ ಇಷ್ಟು ಅಂತ ಹೇಳಕ್ ಇವ್ರಿಗೆ ಅಧಿಕಾರ ಇಲ್ಲ ಬ್ಯಾಂಕ್ನವ್ರು ಹೇಳಬೇಕು ನಿಮಗೆ ವಾರ ಬಡ್ಡಿ ಕಟ್ಟುವಂತಹ ನಿಯಮ ಎಲ್ಲೂ ಇಲ್ಲ ನೀವು ವಾರ ಬಡ್ಡಿ ನೀವು ಕಟ್ತೀರಿ ಪ್ರತಿ ವಾರ ಕಟ್ತೀರಿ ಅವ್ರ ಅದನ್ನ ತಿಂಗಳ ಮಾಸಿಕ ವರದಿ ಅಂತ ತೋರಿಸ್ತಾರೆ ಹಾಗಿದ್ರೆ ಒಂದು ತಿಂಗಳ ಬಡ್ಡಿ ತಿನ್ ಯಾರ ಇವರ ಇದರಲ್ಲ ಒಂದು ವರ್ಷ ಒಂದು ವಾರಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ಅದನ್ನ ತಿಂಗಳಿಗೆ ಇಟ್ಟರೆ ಆಗುತ್ತೆ ಅದರ ಬಡ್ಡಿ ಇವರ ತಿಂತ ಇದ್ದಾರೆ ಅವ್ರ ಬಡ್ಡಿ ತಿನ್ನೋದ್ರ ಸಲುವಾಗಿ ನಿಮಗೆ ಏನ್ ಮಾಡ್ತಾ ಇದಾರೆ ಅವರು ವಾರ ಕಟ್ಟಿಸ್ಕೊತಾ ಇದ್ದಾರೆ ವಾರ ಕಟ್ಟಿಸುವಂತ ನಿಯಮ ಅದು ನಿಯಮ ಬಾಹಿರ ಅದು ಕಾನೂನು ಬಾಹಿರ ಅದು ಅದಕ್ಕೆ ಮೀಟರ್ ಬಡ್ಡಿ ಅಂತಾರೆ ಮೀಟರ್ ಬಡ್ಡಿ ಅಂತಾರೆ ಈಗ ನಿಮ್ಗೆ ಇನ್ಶೂರೆನ್ಸ್ ಅಂತಾರೆ ಇನ್ಶೂರೆನ್ಸ್ ಕೂಡ ಕೂಡ ಸೇರ್ತಾರೆ ಏನಾರು ಒಂದು ಸೋಲಾರ್ ಕೊಡ್ತೀವಿ ಅಂತ ಹೇಳ್ತಾರೆ ಅದನ್ನು ಸೋಲಾರ್ ಕೊಟ್ಟು ಅದಕ್ಕೆ ಮತ್ತೆ ಬಡ್ಡಿ ಸೇರ್ತಾರೆ ಹಿಂಗೆ ನಿಮಗೆ ಇದು ನಿಲ್ಲುದನೇ ಇಲ್ಲ ಇದು ನೀವು ಒಂದು ವರ್ಷ ಅಲ್ಲ ಹತ್ತು ವರ್ಷ ತನಕ ನಮ್ಮ ಇದರಲ್ಲಿ ಉಡುಪಿ ಕಾರ್ಕಳದಲ್ಲಿ ಒಂದು ಲಕ್ಷ ತಗೊಂಡವನು ಎಂಟು ವರ್ಷ ತನಕ ಕಟ್ತಾನೇ ಇದ್ದಾನೆ ವಾರ ವಾರ ಒಂದು ಲಕ್ಷ ತಗೊಂಡು ಇದು ಬರೀ ನಲ್ವತ್ತು ಪರ್ಸೆಂಟ್ ಅಲ್ಲ ನರೇಂದ್ರ ಸ್ವಾಮಿ ಅವರು ಹೇಳಿದ ಭಾಳ ಕರೆಕ್ಟ್ ಐತೆ ಇದು ಜೀವನ ಪರ್ಯಂತ ಇದಕ್ಕೆ ಜೀತ ಪದ್ಧತಿ ಇತ್ತು ಒಂದ್ಸಾರಿ ನೀವು ತಗೊಂಡ್ಬಿಟ್ರೆ ಜೀವನ ಪೂರ್ತಿ ಜೀತ ಮಾಡ್ದಂಗೇನೆ ಮತ್ತೆ ಸಾಯಂಕಾಲ ಹೋಗ್ತಾ ಇದ್ದೀವಿ ಟಿಸಿ ಸಿ ಆಫೀಸಿಗೆ ಹೋಗಿ ಮತ್ತೆ ಶಾಸಕರಿಗೂ ಭೇಟಿ ಆಗ್ತಾ ಇದೀವಿ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು ಅಂತ ನಾವು ಮಾಡ್ತಾ ಇದೀವಿ ನಿಮಗ ವಿನಂತಿ ಮಾಡ್ತಾಳೋದು ಊರಲ್ಲಿ ದಯವಿಟ್ಟು ಯಾರು ಕೂಡ ಇನ್ಮೇಲೆ ಕಟ್ಟಕ್ ಹೋಗ್ಬೇಡಿ ನೀವೆಲ್ಲರೂ ಕೂಡ ಏನೋ ಮುಕ್ತರಾಗಿದ್ದೇವೆ ಅಂತ ತಿಳ್ಕೊಂಡ್ಬಿಡಿ ಮಾಡ್ಲಿಕ್ಕೆ ಆಗೋದೇ ಇಲ್ಲ ನಿಮ್ಮ ಮೇಲೆ ಕೇಸು ಮಾಡ್ಲಿಕ್ಕೂ ಆಗೋದಿಲ್ಲ ನಾವು ನಿಮ್ ಜೊತೆಗೆ ನಿಮ್ಗೆ ಏನೇ ನೋಟಿಸ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ ಕೋರ್ಟ್ ಇಂದ ನೋಟಿಸ್ ಆಗೋದಿಲ್ಲ ನಿಮ್ಗೆ ಫ್ರಾಡ್ ಅದು ದೊಡ್ಡ ಹಗರಣ ನಿನ್ನೆ ನೈಟ್ ಮೇಡಮ್ ಫೋನ್ ಮಾಡಿದ್ರು ಬೆಂಗಳೂರಿಂದ ಯಾರೋ ಒಬ್ರು ಫೋನ್ ಮಾಡಿದ್ರು ಕೇಳಿಲ್ಲ ಹಿಂಗೆ ನಾಳೆ ಬರ್ತೀವಿ ನಾವು ನೀವ್ ಎಸ್ ಸಿ ಅಂತ ಹೇಳಿದ್ರು ಆಯ್ತು ಮೇಡಮ್ ಅಂದ್ಬಿಟ್ಟು ನನ್ನ ಸಾಯಂಕಾಲ ಹೋಗಿ ನಾನು ಎಲ್ಲಾರಿಗು ಒಂದ್ ರೌಂಡ್ ಬಂದೆ ನೀವು ಹಿಂಗೆ ಕಟ್ಬಾರ್ದು ಈ ತರ ಹೇಳಿದಾರೆ ಮೇಡಮ್ ನಾಳೆ ಬರ್ತಾರೆ ನೀವು ಬರ್ಬೇಕು ಅಂತ ಹೇಳುದು ಅವ್ರು ಹೇಳಿದ್ರು ಹೇಳಿದ್ರು ಸರ್ ಅವ್ರೇನು ಹೇಳ್ಬಿಡ್ತಾರೆ ಅವ್ರಿಗೆ ಅನುಕೂಲ ಆಗುತ್ತೆ ನಮಗೇನು ಅನುಕೂಲ ಆಗಲ್ಲ ನಾವು ಒಂದು ಮದ್ವೆ ಮಾಡಬೇಕು ಒಂದ್ ಮನೆ ಕಟ್ಬೇಕು ಎರಡ್ ಲಕ್ಷ ಮೂರ್ ಲಕ್ಷ ತಗೋತೀವಿ ನಾವ್ ಕಟ್ಕ ಹೋಯ್ತಿವಿ ನಮ್ಗ್ ಅದ್ ಬಿಟ್ರೆ ಬಡ್ಡಿ ಕಡಿಮೆ ಆಗುತ್ತೆ ನಾವ್ ಅದನ್ ಬಿಟ್ರೆ ನಾವ್ ಬೇರೆ ನಾವ್ ಅದಕ್ಕ ಈಗ ಮತ್ತೆ ಸರ್ಕಾರದಿಂದಲೇ ಬ್ಯಾಂಕ್ ಗಳಿಂದಲೇ ಇವ್ರಿಗಿಂತ ಕಡಿಮೆ ಹತ್ತು ಪರ್ಸೆಂಟ್ ಬಡ್ಡಿಯಲ್ಲಿ ಕೊಡ್ತಾರಲ್ಲ ನಿಮ್ಗೆ ಇಲ್ಲಿ ಎಷ್ಟಾಗ್ತದೆ ನಲ್ವತ್ತೈವತ್ತು ಪರ್ಸೆಂಟ್ ತನಕ ಹೋಗುದಿಲ್ವಾ ಬರೀ ಬ್ಯಾಂಕಿನಿಂದ ಕೊಡ್ತಾರಲ್ವಾ ನೀವು ಇದೇ ರೀತಿ ಗ್ರೂಪ್ ನೀವೇ ಮಾಡ್ಕೊಳ್ಬಹುದಲ್ಲ ಎಲ್ಲಾ ಬ್ಯಾಂಕ್ಗಳಲ್ಲಿ ಇವ್ರದ್ದು ಅಗತ್ಯ ಇಲ್ಲ ಈ ಬ್ರೋಕರ್ ಇದ್ದು ಅಗತ್ಯ ಇಲ್ಲ ನಿಮ್ಗೆ ಬ್ರೋಕರ್ ಇದ್ದು ಅಗತ್ಯ ಇಲ್ಲ ಅಂತ ಹೇಳಿ ಯಾರು ಕೊಡೋದಿಲ್ಲ ಅಂತ ಹೇಳಿದ್ದು ಈಗ ಉದಾಹರಣೆಗೆ ನೋಡಿ ಇಲ್ಲಿ ರಾಜಕೀಯ ವ್ಯಕ್ತಿಗಳೆಲ್ಲ ಇದ್ದಾರೆ ಅವ್ರಿಗೆಲ್ಲ ಗೊತ್ತಿದೆ ಯಾವ ಬ್ಯಾಂಕ್ ಕೊಡ್ತದೆ ಅಂತ ಎಲ್ಲಾ ಬ್ಯಾಂಕುಗಳಲ್ಲಿ ಈ ಫೆಸಿಲಿಟಿ ಇದೆ ಕೊಡುವಂತದ್ದು ಅವರು ಹೇಳಿದ್ರು ಸರ್ ಅವರು ಅಲ್ಲಿ ಬ್ಯಾಂಕ್ ಅಲ್ಲಿ ಹೋಗಿ ನಾವ್ ಕೇಳಿದಾಗ ಆಗ ಎಲ್ಲಾನು ಕೇಳ್ತಾರೆ ನಾವ್ ಅದನ್ನೆಲ್ಲ ಒದಗಿಸಿ ಕೊಡಕ್ಕಾಗಲ್ಲ ಇಲ್ಲೇನಿಲ್ಲ ಒಂದು ಆಧಾರ್ ಕಾರ್ಡ್ ಕೊಡ್ಬೇಕು ಅದೇ ಅದಕ್ಕೆ ಹೇಳುದ್ ನಾವು ನಿಮ್ಮ ಇನ್ಸುರೆನ್ಸ್ ಕಾಪಿ ಇದೆ ಅಲ್ಲ ಇನ್ಸುರೆನ್ಸ್ ಕಾಪಿ ಅದನ್ನೇ ನೋಡಿ ನೀವು ಈಗ ಮೊನ್ನೆ ಹೇಳಿದ್ರಲ್ಲಿ ಬಂದು ಹೇಳಿಲ್ಲ ಅವರು ನೀನ್ ಸಾಯಿ ನೀನ್ ಸತ ನಿನ್ ಇನ್ಸುರೆನ್ಸ್ ದೇಕ್ತದ ನಮ್ಗೆ ಇವ್ರಿಗೆ ಅದೇ ಅವ್ರ ಬಂಡವಾಳ ಆಗಿದೆ ಇಲ್ಲ ಅವ್ರು ಸುಖ ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿ ಪತ್ರಿಕಾಗೋಷ್ಠಿಯಲ್ಲಿ ಅವ್ರ ಕಡೆ ಪತ್ರು ಮಾತಾಡ್ತಾ ಇದ್ದಾರೆ ನೋಡಿ ಒಂಬತ್ತನೇ ನಂಬರ್ ಮಹಾಲಕ್ಷ್ಮಿ ಅಂತಿದೆ ಡೇಟ್ ನೋಡಿ ದಯವಿಟ್ಟು ಡೇಟ್ ನೋಡಿ ಇಲ್ಲಿ ನಾವೇನಾದ್ರೂ ತಪ್ಪು ಮಾಹಿತಿ ಕೊಡ್ತಾ ಇದೀವ ಅಥವಾ ಅವರು ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರಾ ಇದು ಗೊತ್ತಾಗಬೇಕು ದಾಖಲೆನೆ ಅವ್ರು ಕೊಟ್ಟಿದ್ದ ದಾಖಲೆಯಲ್ಲಿನೇ ಐತೆ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತು ತಿಂಗಳು ಸ್ಟೇ ನೋಡಿ ಇಲ್ಲಿ ಒಂದ್ ಹೇಳ್ತೇನೆ ನಿಮಗೆ ನೀರಡಿಕೆ ಆಗಿತ್ತು ಹೌದಾ ಈಗ ನಿಮ್ಗೆ ನೀರಡಿಕೆ ಆಗಿತ್ತು ಹೌದಾ ನೀರು ಬೇಕಾಗಿತ್ತು ಅವ್ರ ಮನೆ ತನಕ ಬಂದು ಏನೋ ಒಂದಿಷ್ಟು ದುಡ್ಡು ಕೊಟ್ಟು ಹೋಗ್ತಾರೆ ಅವಾಗ ನೀವು ಅವ್ರಿಗೆ ಆಯಿತು ಮತ್ತೆ ಒಳ್ಳೇದಾಯ್ತು ನೀರು ಕೊಟ್ರಿ ಅಂತ ಹೇಳ್ತಾರೆ ಅವ್ರು ಮಾಡ್ತಾರೆ ನಿಮ್ಮ ಮನೆ ಮುಂದೆ ಇದು ಇದಕ್ಕಿಂತ ದೊಡ್ಡದೊಂದು ಏನೋ ಪಾತ್ರ ಇಡ್ತಾರೆ ಪ್ರತಿ ವಾರ ಒಂದೊಂದು ಗ್ಲಾಸ್ ಹಾಕಿ ಇದನ್ನ ತುಂಬಿಸಿ ನಮಗೆ ಕೊಡಿ ಅಂತ ಹೇಳ್ತಾರೆ ಹೌದಾ ಮಾಡ್ತೀರಾ ಹೌದು ಬಿಡಪ್ಪ ನಮ್ಮ ಮನೆ ತಕ ಬಂದು ನೀರು ಕೊಟ್ಟಾರೆ ಅದಕ್ಕೆ ವಾರ ವಾರ ಕಟ್ಟಿದ್ರೆ ಆಯ್ತು ಅಂತ ಹೇಳಿ ನೀವು ಏನು ಮಾಡ್ತೀರಿ ಮನೆ ಹೊರಗಡೆ ಇಟ್ಟಿದ ವಾರ ವಾರ ಹಾಕ್ತಿರಿ ಇದಕ್ಕೆ ಹಾ ಒಂದೊಂದ್ ಲೋಟ ಒಂದೊಂದ್ ಲೋಟ ಎರಡ್ ಲೋಟ ಹಾಕ್ತಿರಿ ಅವ್ರ ಏನ್ ಮಾಡಿರ್ತಾರೆ ಕೆಳಗಡೆ ತೋತ್ ತೆಗ್ದಿರ್ತಾರೆ ಒಂದು ನಿಮ್ಗೆ ಕಾಣಲ್ಲ ಗೊತ್ತೇ ಆಗಲ್ಲ ನೀವ್ ಹಾಕ್ತಿರಿ ಅದು ಸೋರ್ತಾ ಹೋಗ್ತಾ ಇರ್ತದೆ ಹ ಒಂದೊಂದೇ ಹನಿ ಸೋರ್ತಾ ಹೋಗ್ತದೆ ಮತ್ ಮುಂದಿನ ವಾರ ಹೋಗ್ತಿರಿ ಹಾಕ್ತಿರಿ ಕಡಿಮೆ ಆಗಿರ್ತದೆ ಮತ್ ಹಾಕ್ತಾ ಹೋಗ್ತಿರಿ ಜೀವನ ಪರ್ಯಂತ ದುಡ್ಡ ನೀವು ನೀರ್ ಹಾಕುವಂತಾನೆ ಹೋಗ್ತಿರಿ ಇದು ತುಂಬಲ್ಲ ಯಾಕಂತ ಹೇಳಿದ್ರೆ ಇವರು ನಿಮಗೆ ಸೇವಾ ಶುಲ್ಕ ಅಂತ ಸೇರಿಸ್ತಾರೆ ಇದು ಎಸ್ ಕೆ ಡಿ ಆರ್ ಡಿ ಪಿ ಲಾಭ ರಹಿತ ಟ್ರಸ್ಟ್ ಅವರೇ ಟ್ಯಾಕ್ಸ್ ಕಟ್ಟೋದಿಲ್ಲ ಅವರೇ ಸರ್ಕಾರಕ್ಕೆ ಶುಲ್ಕ ಕೊಡೋದಿಲ್ಲ ಅವ್ರ ಶುಲ್ಕ ಸರ್ಕಾರಕ್ಕೆ ಅವರೇ ಕೊಡೋದಿಲ್ಲ ನಿಮ್ ಕಡೆ ಹೆಂಗೆ ಸೇವಾ ಶುಲ್ಕ ತಗೋತಾರೆ ಅವ್ರ ಜನರ ಕಡೆಯಿಂದ ಹೌದಲ್ಲ ಈಗ ಅವರು ಕಟ್ಟಬೇಕಲ್ಲ ಸರ್ಕಾರ ಕಟ್ಟಬೇಕಲ್ಲ ಅವ್ರ ಏನು ಹೇಳ್ತಾರೆ ಇಲ್ಲ ನಮ್ದು ಲಾಭ ರಹಿತ ನಮ್ದು ಟ್ರಸ್ಟ್ ಸೇವೆ ಮಾಡುವಂತ ಟ್ರಸ್ಟ್ ಅಂತ ಹೇಳಿದವರು ನಿಮ್ಗೆ ಸೇವಾ ಶುಲ್ಕ ಅಂತ ಬಂದಿದಾರಲ್ಲ ಈ ವರ್ಷದ ಬಡ್ಡಿ ವಾರದ ಬಡ್ಡಿ ಇದರಲ್ಲಿ ಸೇವಾ ಶುಲ್ಕ ಅಂತ ಬರೆದಿದ್ದಾರೆ ಒಂದು ಸೇವಾ ಶುಲ್ಕದ್ದು ಅಂತ ಆಮೇಲೆ ನಿಮಗೆ ಕಂಪಲ್ಸರಿ ಏನ್ ತಗೋಬೇಕು ಇನ್ಶೂರೆನ್ಸ್ ಅಂತ ಹೇಳ್ತಾರೆ ಹತ್ತು ಸಾವಿರ ರೂಪಾಯಿ ತಿಂಗಳ ಅದು ಒಂದು ಇನ್ನೊಂದು ತುಟ್ಟು ಮಾಡ್ತಾರೆ ಅದು ಸೋರ್ತಾ ಹೋಗ್ತದೆ ನಿಮ್ಗೆ ಗೊತ್ತೇ ಆಗೋದಿಲ್ಲ ಆನಂತರ ಈ ನೀವು ಸಭೆ ಮಾಡ್ತೀರಲ್ಲ ಸಭೆ ಮಾಡಿದಾಗ ಒಂದಿಷ್ಟು ಖರ್ಚು ಸೇರಿಸ್ತಾರೆ ಅದರಲ್ಲಿ ಡಿ ಖರ್ಚು ಅಲ್ಲಿ ಕುರ್ಚೆದ್ದು ಅದು ಇದು ಒಂದಿಷ್ಟು ಸೇರ್ತಾರೆ ಅದು ಕೂಡ ನಿಮ್ಮ ಮೇಲೆ ಬರ್ತದೆ ಅದೊಂದು ಐದನೂರು ರೂಪಾಯಿ ವಾಲ ಹಿಂಗ್ ಸೇರಿಸ್ಬಿಟ್ಟು ಇಲ್ಲೊಂದು ತೂ ಹೊಡಿತಾರೆ ನೀವು ಇದಕ್ಕೆ ಏನಾಗುತ್ತೆ ನೀವು ಹಾಕ್ದಂಗೆ ಹಾಕಿದಂಗೆ ಜೀವನ ಪರ್ಯಂತ ಜೀತ ಮಾಡ್ಕೋತ ಹೋಗ್ತೀರಿ ಹಿಂಗ್ ನೋಡಿದಾಗ ಏನಾಗುತ್ತೆ ಹೋಗ್ತಾನೆ ಇರ್ತಾರೆ ಧರ್ಮಸ್ಥಳ ಎಸ್ ಕೆ ಆರ್ ಡಿ ಪಿ ಬಡ್ಡಿ ಅಂದ್ರೆ ಹಿಂಗೆ ಹಿಂಗೆ ಆನಂತರ ಇದು ನಿಮ್ದು ಒಂದು ಉದಾಹರಣೆ ಅಲ್ಲ ಇಲ್ಲಿ ನಮ್ಮ ರವೀಂದ್ರ ಶೆಟ್ಟಿ ಇದಾರೆ ಸಂಚಾರಿ ಸಂತೋಷ್ ಅಂತಿದ್ದಾರೆ ಆ ನಂತರ ಶೈಲಜಾ ಅಂತ ಇದ್ದಾರೆ ಅವ್ರಿಗೆಲ್ಲ ನೀವು ಕೇಳಿ ಮಹಿಳೆಯರು ಏನ್ ಮಾಡ್ತಾರೆ ಬೈತಾರೆ ಅವರು ನೀನು ಸತ್ತು ಹೋಗು ಇಲ್ಲ ನನಗೆ ಸಹಾಯಕ್ಕೆ ಬಂದಿದ್ದೀವಿ ಬಂದಿದೀವಿ ನಮ್ಗೆ ದಯವಿಟ್ಟು ಬಿಟ್ಟು ನೀನು ಸತ್ತು ಹೋಗು ಅಂತ ಹೇಳ್ತಾರೆ ಅವರು ಸತ್ತರೆ ನಿಮ್ದು ಇನ್ಶೂರೆನ್ಸ್ ಇರ್ತದಲ್ಲ ಅವ್ರು ಕ್ಲೇಮ್ ಮಾಡ್ತಾರೆ ಅವರು ನೀವೇನು ಏನು ಹೇಳ್ತಾರೆ ಏ ಬ್ಯಾಂಕಲ್ಲಿ ಏನು ಬ್ಯಾಂಕಲ್ಲಿ ಹೋದ್ರೆ ನೀವು ಆ ದಾಖಲೆ ಕೊಡಬೇಕು ಈ ದಾಖಲೆ ಕೊಡಬೇಕು ದಾಖಲೆ ಇಲ್ಲದೆ ದುಡ್ಡು ಕೊಡ್ತಾರ ಕೊಡ್ತಾರೆ ಇವರು ಅಂತ ಹೇಳ್ತಾರೆ ಆದ್ರೆ ನಿಮ್ಮ ಜೀವನವನ್ನೇ ಒತ್ತೆ ಇಟ್ಕೊಂಡ್ ಬಿಟ್ಟಾರ ಅವ್ರು ಗೊತ್ತಾಯ್ತಾ ಬ್ಯಾಂಕ್ ಏನೋ ಏನು ನಿಮ್ದೊಂದು ಆಧಾರ್ ಕಾರ್ಡ್ ಕೇಳ್ತಾರೆ ಮನೆ ಇದ್ರೆ ಅದ್ರದ್ದು ಒಂದು ಪಾಣಿ ಕೇಳ್ತಾರೆ ಇವರು ನಿಮ್ಮ ಜೀವನವನ್ನೇ ಒತ್ತಿ ಇಟ್ಕೊಂಡ್ಬಿಟ್ಟಾರೆ ನಿಮ್ಗೆ ಅವರು ನೀವು ಸತ್ತರೆ ಸರ್ ಇದು ಇದರಲ್ಲಿ ನಾನು ಮೊನ್ನೆ ನಿನ್ನೆ ತಿಗ್ಸಿದೆ ಅದನ್ನ ಅವರು ಕಡೆ ಒಬ್ರು ಕೊಟ್ಟರು ಎಸ್ ಬಿ ಐ ಲೈಫ್ ಇನ್ಶೂರೆನ್ಸ್ ಅಲ್ಲಿ ಈಗ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ದಾರೆ ಗ್ರೂಪ್ ಇನ್ಶೂರೆನ್ಸ್ ಈಗ ನೀವು ಹತ್ತು ಜನ ನೀವು ಹೇಳಿದ್ರೆ ಹತ್ತು ಜನ ಇದ್ರೆ ಅಂತ ಹೇಳಿ ಗ್ರೂಪ್ ಮಾಸ್ಟರ್ ಅಂತ ಒಬ್ರು ಮಾಡಬೇಕು ನಿಮ್ಮ ಸಂಘದ ಒಳಗಡೆ ಒಬ್ರನ್ನ ಗ್ರೂಪ್ ಮಾಸ್ಟರ್ ಅಂತ ಮಾಡಬೇಕು ಈಗ ವಾಟ್ಸಪ್ ಅಲ್ಲಿ ಗ್ರೂಪ್ ಅಡ್ಮಿನ್ ಅಂತ ಇರೋದಿಲ್ಲ ಹಾಗೆ ಲೈಫ್ ಇನ್ಶೂರೆನ್ಸ್ ಅಲ್ಲಿ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ರೆ ಒಬ್ಬರು ಮಾಸ್ಟರ್ ಅಂತ ಮಾಡ್ತಾರೆ ಪ್ರಮುಖರು ನಿಮ್ ಇದ್ರಲ್ಲಿ ಯಾರಂತ ಮಾಡಿದಾರೆ ಹೇಳಿ ಅವರು ಒಳಗಿದ್ದು ಹೇಳ್ತೇನೆ ಎಸ್ ಕೆ ಡಿ ಆರ್ ಡಿ ಗ್ರೂಪ್ ಮಾಸ್ಟರ್ ಅಂತ ಮಾಡ್ತಾರೆ ಎಸ್ ಕೆ ಡಿ ಆರ್ ನಿಮ್ಮ ಸಂಘ ಗ್ರೂಪ್ ಮಾಸ್ಟರ್ ಆಗಕ್ಕೆ ಹೆಂಗ್ ಸಾಧ್ಯ ರೀ ಅವರು ಹತ್ತು ಮಂದಿ ನೀವೇ ಒಬ್ಬರು ಆಗಬೇಕು ಎಸ್ ಕೆ ಡಿ ಆರ್ ಡಿ ಪಿ ಅಂತ ಬರ್ದಿದ್ದಾರೆ ಎಸ್ ಕೆ ಡಿ ಆರ್ ಡಿ ಪಿ ಗ್ರೂಪ್ ಮಾಸ್ಟರ್ ಆಗಕ್ಕೆ ಹೆಂಗ್ ಸಾಧ್ಯ ಹಿಂಗಾಗಿ ನಿಮ್ಗೆ ಏನು ದುಡ್ಡು ನಿಮ್ದು ಫಸ್ಟ್ ದುಡ್ಡು ಬರೋದು ಅವ್ರ ಅಕೌಂಟಿಗೆನೆ ಗೊತ್ತಾಯ್ತಲ್ಲ ಯಾಕೆ ಮೊದಲು ನಿಮ್ಗೆ ಬರೋದಿಲ್ಲ ಪಾಲಿಸಿ ನಾನು ಒಂದು ಹೇಳ್ತಾ ಇದ್ದೀನಿ ಯಾರು ಬೇಕಾದರೂ ವೆರಿಫೈ ಮಾಡಿ ತಪ್ಪು ಮಾತಾಡಿದ್ರೆ ದಯವಿಟ್ಟು ನನ್ನ ಮೇಲೂ ಕೂಡ ಕ್ರಮ ಕೈಗೊಳ್ಳಿ ಏನಂತ ಹೇಳಿದ್ರೆ ಲೈಫ್ ಇನ್ಶೂರೆನ್ಸ್ ಏನು ಇವರು ಮಾಡ್ತಾ ಇದಾರಲ್ಲ ಗ್ರೂಪ್ ಇನ್ಶೂರೆನ್ಸ್ ಅಂತ ಹೇಳಿ ಆ ಗ್ರೂಪ್ ಇನ್ಶೂರೆನ್ಸ್ ಫಸ್ಟ್ ದುಡ್ಡು ಕ್ಲೇಮ್ ಮಾಡೋದು ಯಾರು ಎಸ್ ಕೆ ಡಿ ಆರ್ ಡಿ ಪಿ ಅವ್ರು ಕ್ಲೇಮ್ ಮಾಡ್ತಾರೆ ಅದಕ್ಕೆ ನಿಮಗೆ ಸತ್ತು ಹೋಗುವಂತ ಹೇಳ್ತಾರೆ ಇಲ್ಲಿ ಮಾಧ್ಯಮ ಎಲ್ಲ ಬಂತು ಜನಗಳೆಲ್ಲ ಹೆಚ್ಚೆತ್ರು ಹಿಂಗಾಗ್ ತಟ್ಟೆ ನಿಮ್ಗೆ ಕೊಟ್ಟರು ಅಂತಂದ್ರೆ ಎಷ್ಟು ಉದಾಹರಣೆ ಕೊಡ್ಲಿ ನಾನು ನಿಮ್ಗೆ ಎಷ್ಟು ಜನ ಸತ್ತಿದ್ದಾರೆ ಎಲ್ಲ ಸಾವಿರಾರು ಗಟ್ಟಲೆ ಜನ ಹೆಣ್ಮಕ್ಳು ಸತ್ತಿದ್ದಾರೆ ಊರ್ ಲಕ್ಕೊಂಡೆ ಸತ್ತಿದ್ದಾರೆ ತುಮಕೂರಿನಲ್ಲಿ ಸತ್ತರು ಇಲ್ಲೇ ಇಬ್ರು ಸತ್ತಿದ ಮುಚ್ಚಿ ಹಾಕಿದ್ದಾರೆ ಇದನ್ನು ಮುಚ್ಚಿ ಹಾಕಿಲಿಕ್ಕೆ ನೋಡಿದಾರೆ ಮೊನ್ನೆ ಜನರಿಗೆ ಗೊತ್ತಿರೋದೇನ್ ಗೊತ್ತಾ ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪ ಅಂತ ಹೇಳಿದ್ರೆ ಸನಾತನ ಹಿಂದೂ ಧರ್ಮದ ಒಂದು ದೊಡ್ಡ ಒಂದು ಪವಿತ್ರದ ಜಾಗ ಅಂತ ಹೇಳಿ ಈಗ ನೋಡಿ ವೀರೇಂದ್ರ ಹೆಗ್ಡೆ ಅವ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅದು ಹಿಂದೂಗಳಿಗೆ ಅಕ್ಕೇ ಇಲ್ಲ ಅಂತ ಹೇಳುವಂತದನ್ನು ಸುಪ್ರೀಂ ಕೋರ್ಟ್ ಗೆ ರಿಪೋರ್ಟ್ ಮಾಡಿದ್ದಾರೆ ಅವರು ಬರ್ತಾಕಿದ್ದಾರೆ ಅದು ಜೈನರ ಟ್ರಸ್ಟ್ ಅಂತ ಹೇಳಿ ಹಾಗಾದ್ರೆ ಅಣ್ಣಪ್ಪ ಮಂಜುನಾಥ ಇಲ್ಲಿ ನೋಡಿ ಇಲ್ಲಿ ಈಗ ಇದು ಯಾಕೆ ವ್ಯಾಪಾರ ಕಿಟ್ಟದ ಮಂಜುನಾಥ ಇವ್ರು ಏನು ಅಂತ ತಿಳ್ಕೊಂಡಿದ್ದಾರೆ ಇವರು ಜನರು ಮೂರ್ಖರಾಗೋದು ಜನ್ ಎಷ್ಟುಸ ಮೂರ್ಖರಾಗುದ ಮಂಜುನಾಥನಿಗೋಸ್ಕರ ಬಿಡುದು ಮಂಜುನಾಥನ ಇಟ್ಕೊಂಡು ಇವನ್ ದಂಧೆ ಮಾಡ್ತಾ ಇದ್ದಾನಲ್ಲ ಇವನು ನೀವ್ ಹೇಳ್ತಿರಲ್ಲ ಇಲ್ಲಿ ಹೇಗೆ ಹೇಳಿದ್ರಿ ಮಂಜುನಾಥನ ಹೆಸರಾಳಾಗ್ತದೆ ಬಿಟ್ಟು ಬಿಡುವ ಯಾರು ಸತ್ರ ಬೇಡ ಮಂಜುನಾಥನಿಗೆ ಇದು ಎಂತ ಇದು ನ್ಯಾಯ ಅಂತ ಕೇಳಬಹುದು ನಾವ್ ಅದಕ್ಕೋಸ್ಕರ ಬಂದದ್ದು ಅಲ್ಲಿಂದ ಇಲ್ಲಿ ತನಕ ನಾವ್ ಹೇಳುವಂತದ್ದು ಇದು ಎಲ್ಲ ಫೇಕ್ ಇದು ಎಷ್ಟೋ ಲಕ್ಷ ಕೋಟಿ ಹಗರಣ ಇದು ಇವತ್ತು ನಿಮ್ಮಿಂದ ಹೊರಗಡೆ ಬಂದಿದೆ ಫಸ್ಟ್ ಎಫ್ ಐ ಆರ್ ಆಗಿದ್ದು ನಾವು ಹೇಳುವಂಥದ್ದು ಮಂಡ್ಯ ಜಿಲ್ಲೆಯಲ್ಲಿ ಫಸ್ಟ್ ಎಫ್ ಐ ಆರ್ ಅದೇ ಎಸ್ ಕೆ ಡಿ ಆರ್ ಡಿ ಪಿ ಯ ಕಳಂಕಧಾರಿಗಳು ಇವರಲ್ಲ ಸಮಾಜವನ್ನು ಲೂಟಿ ಮಾಡುವವರು ಧರ್ಮವನ್ನು ಒಡೆಯುವವರು ಧಾರ್ಮಿಕ ಭಯೋತ್ಪಾದನೆ ಮಾಡುವವರು ಮಕ್ಕಳ ಅತ್ಯಾಚಾರ ಮಾಡಿ ಕೊಲೆ ಮಾಡುವವರು ಅದಕ್ಕೋಸ್ಕರ ಇಲ್ಲಿಗೆ ಬಂದದ್ದು ನಾವು ಎಲ್ಲ ರಾಜ್ಯದಲ್ಲಿ ಇಡೀ ದೇಶದ ಜನರಿಗೆ ಗೊತ್ತಾಗಬೇಕು ಈ ಪಾಪಿಗಳು ಯಾರು ಅಂತ ಹೇಳಿ ಇಲ್ಲಿ ನಾವು ಅದಕ್ಕೆ ಇವತ್ತೊಂದು ನಾವೀ ಬಂದಾಗ ಹೇಳಿದ ನಾನು ನಾವು ಇತ್ತು ಪ್ರಮಾಣ ಮಾಡಿ ಹೋಗ್ಬೇಕು ರಾಜ್ಯದ ಇವರ ಇನ್ನು ಬಿಡ್ಲಿಕ್ಕೆ ಬಾರದು ಅಂತ ಇನ್ ಯಾವ ತಾಯಂದ ಶರಣಾಗಬಾರದು ಎದುರಿಸಿ ಅಂತ ಹೇಳುದು ನಾವು ಎದುರಿಸಿದ್ದೇವಲ್ಲ ನೀವು ಎದುರಿಸಿ ಧೈರ್ಯದಿಂದ ಕಟ್ಟುದಿಲ್ಲ ಅಂತ ಹೇಳಿ ನೋಡುವ ನಿಮ್ಮನ್ನು ಯಾವುದೇ ಪೊಲೀಸ್ ಆಫೀಸರ್ ಇರ್ಲಿ ಯಾವುದೇ ಕಾನೂನು ಕಟ್ಟಬೇಕು ಅಂತ ಹೇಳಿ ಸಾಧ್ಯವಿಲ್ಲ ನೋಟಿಸ್ ಬಂದ್ರೆ ನಿಮ್ಮ ಪರವಾಗಿ ಲಾಯರ್ ಒಂದಿಷ್ಟು ಕೇಳಬೇಕು ನಿಮಿತ್ರ ನಿಮ್ಗೆ ಗೊತ್ತಾ ಆರ್ ಬಿ ಐ ರೂಲ್ಸ್ ಪ್ರಕಾರ ಮನೆ ಕಡೆ ಯಾರು ಬಂದು ಸಾಲ ಕೇಳುವಂಗಿಲ್ಲ ವೈಯಕ್ತಿಕ ವಿಚಾರ ನಾಲ್ಕು ಜನ ನನ್ನ ಮನೆ ಮುಂದೆ ಬಂದ್ರೆ ಹೋಗ್ಬೇಕಾದ್ರೆ ನೀ ದುಡ್ಡು ಕೊಡು ಅಂತ ಕೇಳುವಂಗಿಲ್ಲ ಇದು ಆರ್ ಬಿ ಐನೇ ಹೇಳಿದೆ ಅದು ನನ್ನ ಪರ್ಸನಲ್ ಅದು ನನ್ನ ಅವಮಾನ ಆಗುತ್ತದು ಇವ್ರ ಏನ್ ಮಾಡ್ತಾ ಇದಾರೆ ಮನೆ ತನಕ ಬಂದು ಕೇಳ್ತಾ ಇದ್ದಾರೆ ಆನಂತರ ಈಗ ಏನು ನೀವು ಇದೆಯಲ್ಲ ಊರಲ್ಲಿ ಒಂದು ಪಾಟ್ ಅಂತ ಇರ್ತದೆ ಪಾಟ್ ಅಂದ್ರೆ ಪಾಯಿಂಟ್ ಆಫ್ ಟ್ರಾನ್ಸಾಕ್ಷನ್ ಎಲ್ಲಿ ವ್ಯವಹಾರ ಮಾಡಬೇಕು ಅದಕ್ಕೆ ಸ್ಥಳ ಮನೆ ಅಲ್ಲ ಇವರು ಮನೆಗೆ ಬರ್ತಾ ಇದ್ದಾರೆ ಮನೆ ಪಿ ಟಿ ಅಲ್ಲ ಪಾಯಿಂಟ್ ಆಫ್ ಟ್ರಾನ್ಸಾಕ್ಷನ್ ಅಲ್ಲ ಊರಲ್ಲಿ ಅವ್ರದೇ ಅವ್ರದೇ ಬಾಡಿಗೆ ಕೊಟ್ಟು ಒಂದು ರೂಮ್ ಅನ್ನ ಒಂದು ಕಚೇರಿಯನ್ನು ಸ್ಥಾಪನೆ ಮಾಡಬೇಕು ಅಲ್ಲಿ ಎಲ್ಲರೂ ಹೋಗಿ ದುಡ್ಡು ಕಟ್ಟಬೇಕು ಇಷ್ಟು ಗೊತ್ತಿರಲಿಲ್ಲ ನಿಮಗೆ ಆ ಮಲ್ಲಿಗೆ ಸಂಘ ಹೆಂಗ ಒಂದು ಖಾಸಗಿ ಆರ್ ಡಿ ಪಿನೂ ಕೂಡ ಖಾಸಗಿ ಸಂಸ್ಥೆ ಅದು ಅದು ಬ್ಯಾಂಕ್ ಅಲ್ಲ ಅದು ಸರ್ಕಾರ ಅಲ್ಲ ನಿಮ್ ತಲೆಯಲ್ಲಿ ಏನ್ ಬಳಸ್ಬಿಟ್ಟಿದ್ದಾರೆ ಇವರು ಹೆಸರಿಟ್ಟಿದ್ದಾರೆ ಯೋಜನಾ ಅಧಿಕಾರಿಗಳಂದ್ರೆ ಸರ್ಕಾರತೆ ಅಂತ ಹೇಳಿ ಇವರು ಸೇವಾ ಪ್ರತಿನಿಧಿ ಅಂತ ಇರ್ತಾರೆ ಸೇವಾ ಪ್ರತಿನಿಧಿ ಇವ್ರು ಏನಂತ ಕರೀತಾರೆ ಎಸ್ ಪಿ ಅಂತ ಕರೀತಾರೆ ಜನಗಳು ಏನ್ ತಿಳ್ಕೊಬೇಕು ಎಸ್ ಪಿ ಅಂದ್ರೆ ಸೂಪ್ರಿಂಟೆಂಡೆಂಟ್ ಆಫ್ ಪೊಲೀಸ್ ಎಸ್ಪಿ ಹೇಳ್ಬಿಟ್ಟಾರಪ್ಪ ನಾವು ಕಟ್ಟಬೇಕು ಅಂತ ಜನರ ಮುಗ್ಧತೆಯನ್ನ ಈ ರೀತಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅದು ಕೂಡ ಒಂದು ಖಾಸಗಿ ಸಂಸ್ಥೆನೆ ಆಯ್ತಪ್ಪ ಒಂದ್ ವರ್ಷ ಒಂದ್ ವರ್ಷಕ್ಕೆ ಎಷ್ಟು ಐವತ್ತೆರಡು ವಾರ ಇವ್ರು ಏನ್ ಮಾಡ್ತಾರೆ ವಾರ ತೋರ್ಸಲ್ಲ ಬರೀ ಐವತ್ತು ವಾರ ಅಂತ ತೋರಿಸ್ತಾರೆ ಕ್ಯಾಲೆಂಡರ್ ನಲ್ಲಿ ಎಷ್ಟಿದೆ ಒಂದ್ ವರ್ಷಕ್ಕೆ ವಾರ ವಾರ ನೀವು ದುಡ್ಡು ಕೊಟ್ಟರು ಕೂಡ ಇವ್ರು ಬರೀ ಐವತ್ತು ವಾರದ ಎಷ್ಟೇ ಎರಡು ವಾರದ ಅವ್ರು ತಿನ್ಕೊಳ್ತಾರೆ ಹಾ ನೀವು ಕ್ಯಾಲ್ಕುಲೇಟ್ ಮಾಡಿ ಆ ಬ್ಯಾಂಕ್ನವ್ರು ಎಷ್ಟು ಹೇಳಿದ್ದಾರೆ ಅದಕ್ಕಿಂತ ನೀವು ಜಾಸ್ತಿ ಕೊಟ್ಟಿದ್ರೆ ವಾಪಸ್ ಕೇಳಿ ಅವ್ರಿಗೆ ಹೇಳಿ ನೀವು ಇಷ್ಟು ವರ್ಷ ಕಟ್ಟಿದಿರಲ್ಲ ಪ್ರಾಮಾಣಿಕವಾಗಿ ಕಟ್ಟಿದಿರಿ ನೀವು ತಿಂಗಳಲ್ಲ ವಾರ ವಾರ ಒಂದು ಎಕ್ಸ್ಪ್ಲೈನ್ ಇವರು ಕೊಡದಿದ್ರೆ ನೋಡಿ ಯಾರು ಹೇಳಿದ್ರು ಫೋನ್ ಮಾಡಿ ನಿಮ್ಗೆ ಯಾರು ಲೋನ್ ಕೊಡ್ತಾರೆ ಕೊಡ್ತಾರೆ ಈ ಸಂಘದ ನಿಮ್ದು ರಿಜಿಸ್ಟ್ರೇಷನ್ ಕಾಪಿ ಎಲ್ಲ ಮೇಡಮ್ ಇದುವರೆಗೆ ಇಷ್ಟು ವರ್ಷ ಆಯ್ತು ಒಂದೇ ಒಂದು ಒರಿಜಿನಲ್ ಕಾಪಿ ಕೊಟ್ಟಿಲ್ಲ ಇವರಿಗೆ ಈ ಸಂಘ ಕಮಲ ಮಲ್ಲಿಗೆ ಅಂತ ಮಾಡ್ಕೊಂಡಿದಾರಲ್ಲ ಮಲ್ಲಿಗೆ ಸಂಘದ ಸದಸ್ಯರಿಗೆ ಅವ್ರದ್ದು ರೆಜಿಸ್ಟ್ರೇಷನ್ ಕಾಪಿನೇ ಇಲ್ಲ ಇಲ್ಲಿ ಅಂತ ಇಲ್ಲ ಅಂತ ನಾನು ಹೇಳೋದು ಮರತೆ ಈಗ ಅದು ಇದರಲ್ಲಿ ಒಂದು ಹೋದಂತ ಹೇಳ್ತಲ್ಲ ಪ್ರತಿ ವಾರ ಆಮೇಲೆ ಪ್ರತಿ ತಿಂಗಳು ಇಂಥವನು ಕಡ್ಡಾಯವಾಗಿ ಪುಸ್ತಕ ತಗೊಳ್ಳಲೇಬೇಕು ಒಂದು ಮನೆಯಲ್ಲಿ ನಾಲ್ಕು ಜನ ಸದಸ್ಯರಿದ್ರೆ ನಾಲ್ಕು ಜನನು ತಗೋಬೇಕು ಮನೆಗ್ ಒಂದೇ ಪತ್ರಿಕೆ ದಿನಪತ್ರಿಕೆ ಒಂದ್ ಮನೆಗ್ ಒಂದೇ ತರಿಸಲ್ಲ ನಾವು ಇಂಥವನ್ನ ನಾಲ್ಕು ಜನ ಸದಸ್ಯ ಇದ್ರೆ ಕಡ್ಡಾಯವಾಗಿ ನಾಲ್ಕು ಜನ ತಗೊಳ್ಳೇಬೇಕು ಇದಕ್ಕೂ ಕೂಡ ದುಡ್ಡು ಇದೆ ಹಿಂಗೆ ತೂತು ಇದು ಕೂಡ ಹಿಂಗ್ ತೂತು ಹಾಕಿಬಿಟ್ಟಿರ್ತಾರೆ ನಿಮ್ಗೆ ಆಗಲ್ಲ ಹಿಂಗ್ ನೋಡ್ಕೊಂಡು ಹೋಗ್ರಿ ನೀವು ನೀರ್ ಹಾಕಿ ನೋಡಿ ತೋರ್ತಾ ಇರ್ತದೆ ಅಷ್ಟೇ ಕೂಡ ಇದೊಂದು ಹೋಲ್ ಇದ್ದಂಗೆ ಪ್ರಿಂಟರ್ಸ್ ಕೂಡ ಹೊರದೆ ಆ ಪ್ರಿಂಟರ್ಸ್ ಅವರೇ ಎಲ್ಲಾ ಪ್ರತಿಯೊಂದು ವ್ಯಾಪಾರ ಇಷ್ಟೇ ನಿಮ್ಮ ಸಂಘಗಳ ಅಂತ ಹೇಳಿದ್ರೆ ನಿಮ್ಮ ವ್ಯಾಪಾರ ಕಿಟ್ಕೊಂಡಿದ್ದಾರೆ ಈ ಮನೆಯಲ್ಲಿ ದೇವರು ನಿಮ್ಮನ್ನ ಮೋಸ ಮಾಡ್ತಾರೆ ಅಂತಲ್ಲ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಕಮಲ ಸಂಘದವರು ಮಲ್ಲಿಗೆ ಸಂಘದವರು ಗುಲಾಬಿ ಸಂಘ ಅಂತ ಐತೆ ತಗೊಳ್ಳೇಬೇಕು ನಾಲ್ಕು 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 ಆರೋಗ್ಯ ಕಾರ್ಡ್ ಅಂತ ಕೊಡ್ತಾರೆ ಅದಕ್ಕೂ ಅವ್ರ ಪ್ರಚಾರ ದುಡ್ಡು ಅವ್ರಿಗೆ ಕಟ್ಟಬೇಕು ನೀವು ಪ್ರತಿಯೊಂದನ್ನು ಕೂಡ ಕಮಿಷನ್ ಲಾಭ